ಹಲೋ ಹಾಯ್ ಸ್ನೇಹಿತರೆ, ನಾನು ನಿಮ್ಮ AB Halli Hudga. ನಾನಿವತ್ತು ಇದೇ ನೋಡಿ ತೆಂಗಿನ ತೋಟಕ್ಕೆ ಬಂದಿದ್ದೆ. ಇದೇ ಪೂರ್ತಿ ನಮ್ಮ ತೆಂಗಿನ ತೋಟ. ತೆಂಗಿನ ಗಿಡದಲ್ಲಿ ನೂರು ತೆಂಗಿನ ಸಸಿ ಅವೆ ಸ್ನೇಹಿತರೆ ನಮ್ಮವು. ನೋಡಿ, ತೆಂಗಿನ ಗಿಡಗಳು ಹಾಕಿ ನಾವು ಎರಡು ವರ್ಷಕ್ಕೆ ಇಷ್ಟಿಷ್ಟು ಉದ್ದ ಆಗವೆ. ಇನ್ನೆರಡು ವರ್ಷದಲ್ಲಿ ಅವನು ಒಂಬಳೆ ಹೊಡೆದು ಫಲಕ್ಕೆ ಬರ್ತವೆ. ಇವತ್ತು ಅಡಿಕೆ ತೋಟದಲ್ಲಿ ಯಾವ ರೀತಿ ನಾವು ಅಡಿಕೆ ತೋಟನ ಬೆಳೆಸಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಎರಡು ವರ್ಷ ಆಗಿದೆ ನಾನು ಗಿಡ ಹಾಕಿ. ಇವತ್ತು ಬುಡದಲ್ಲೆಲ್ಲ ಸ್ವಲ್ಪ ಸತ್ತೆ ಹತ್ಕೊಬಿಟ್ಟೈತಂತೆ. ಸತ್ತೆನ ಸ್ವಲ್ಪ ಕ್ಲೀನ್ ಮಾಡಿ ಕೊಟ್ಟಿಗೆ ಗೊಬ್ಬರ ಹೊಡ್ಸಿದ್ದೀನಿ ಸ್ನೇಹಿತರೆ. ಕೊಟ್ಟಿಗೆ ಗೊಬ್ಬರನ ಯಾವ ರೀತಿ ಹಾಕೋದು ಅನ್ನೋದನ್ನ ಇವತ್ತು ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ಬನ್ನಿ ಹೋಗೋಣ ಅಡಿಕೆ ತೋಟ ಕಡೆ. ಇದೇ ನಮ್ಮ ಅಡಿಕೆ ತೋಟ ನೋಡಿ, ನೋಡ್ಬೋದು. ತುಂಬಾನೇ ಚೆನ್ನಾಗಿ ಬಂದವ ಸ್ನೇಹಿತರೆ ಗಿಡಗಳು. ಎರಡು ವರ್ಷಕ್ಕೆ ನೋಡಿ ಯಾವ ಥರ ಬಂದಿದೆ ಅಂತ. ಏನಿಲ್ಲ ಅಂದ್ರೆ ಹತ್ತು ಅಡಿ ಬೆಳೆದ. ತುಂಬ ಒಂದೊಂದು ಗಿಡಗಳು ಸ್ವಲ್ಪ ಕೆಂಚ್ಕಾಗ್ಬಿಟ್ಟವೆ, ಗೊಬ್ಬರದ ಕೊರತೆ. ಒಂದೊಂದು ಮಿಕ್ಕಿದ ಗಿಡಗಳೆಲ್ಲ ನೋಡಿ ತುಂಬಾನೇ ಚೆನ್ನಾಗಿ ಬಂದಿದೆ. ಒಂದೇ ಒಂದು ಎಕರೆ ಸ್ನೇಹಿತರೆ, ಇಲ್ಲಿಂದ ಅಲ್ಲಿಂದ ತನಕ ಇದೆ, ಒಂದು ಎಕರೆ ಇದೆ. ಒಂದು ಎಕರೆಗೆ ನಾವು ಆರುನೂರು ಸಸಿ ಹಾಕಿದೀವಿ ಸ್ನೇಹಿತರೆ. ಆರುನೂರು ಸಸಿ ಅಂದರೆ ನೋಡಿ, ಇಲ್ಲಿ ಈ ಗಿಡದಿಂದ ಒಂದು ಗಿಡದಿಂದ ನೋಡಿ ಸ್ನೇಹಿತರೆ, ಇಲ್ಲಿಂದ ಈ ಗಿಡಕ್ಕೆ ಎಂಟಡಿ ನಾವು ಅಗಲ ಕೊಟ್ಟಿದ್ದೀವಿ. ಈ ಗಿಡದಿಂದ ಆ ಗಿಡಕ್ಕೂ ಎಂಟಡಿ ಅಗಲ ಕೊಟ್ಟಿದ್ದೀವಿ ಸ್ನೇಹಿತರೆ. ಯಾಕೆಂದ್ರೆ ಟ್ರ್ಯಾಕ್ಟರ್ ಏಳು ಅಡಿ ಇದ್ರೆ ಆರಾಮ್ ಪಾಸ್ ಆಗ್ತೈತೆ, ಈ ಕಡೆಯಿಂದನೂ ಪಾಸ್ ಆಗ್ತೈತೆ. ಹಿಂಗೆ ಅಡ್ಡ ಉದ್ದ ಎಲ್ಲ ಹೊಡಿಬೋದು. ಟ್ರ್ಯಾಕ್ಟ್ರಲ್ಲೇ ಉಳುಮೆ ಮಾಡೋ ಸ್ನೇಹಿತರೆ. ಈಗ ಯಾರು ಕೈಯಲ್ಲಿ ಯಾರು ಕೆಲಸ ಮಾಡಲ್ಲ, ಗುದ್ಲಿ ಹಿಡ್ದು ಯಾರು ಕೆಲಸ ಮಾಡಲ್ಲ. ಯಾಕೆಂದ್ರೆ ಲೇಬರ್ ರೇಟ್ ಎಲ್ಲ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ. ಒಬ್ಬ ಲೇಬರ್ಗೆ ಇವತ್ತು ಆರುನೂರಿಂದ ಏಳ್ನೂರು ರೂಪಾಯಿ ಕೂಲಿ ಕೊಡ್ಬೇಕು ಸ್ನೇಹಿತರೆ. ನೋಡಿ ನಮ್ಮ ತೋಟ ಈ ಥರ ಮಾಡಿದ್ದೀನಿ, ಎಲ್ಲ ನಾನೇ ರೋಟ್ರಿ ಹೊಡ್ಕೊಬಿಡ್ತೀನಿ ಸ್ನೇಹಿತರೆ. ಇದಕ್ಕೆ ಗೊಬ್ಬರ ಹಾಕ್ಬೇಕು ನಾವು ಇವಾಗ. ನೋಡಿ ಈ ಸಸಿ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ನೋಡಿ. ಹಿಂಗೆ ಹಸೂರ್ಗಿರ್ಬೇಕು ಸ್ನೇಹಿತರೆ ಗಿಡ. ಈ ಥರ ಹಸುರ್ಗಿದ್ರೆ ತುಂಬ ಹೆಲ್ತಿಯಾಗಿ ಆರೋಗ್ಯವಾಗಿ ಐತೆ ಅಂತ ನೋಡ್ಬೋದು ನೀವು. ನೋಡಿ ಈ ಗಿಡ ನೋಡಿ ಸ್ವಲ್ಪ ಕೆಂಚಿಗೆ ಅಶ್ನು ಅಶ್ನು ಕಲರು ಹಳದಿ ಬಣ್ಣ ಬಂದೈತೆ. ಇದರಲ್ಲಿ ಸ್ವಲ್ಪ ಕೊರತೆ ಇದೆ. ಇದಕ್ಕೆ ಗೊಬ್ಬರ ಸ್ವಲ್ಪ ಗೊಬ್ಬರ ನೀರು ಚೆನ್ನಾಗಿ ಕೊಟ್ಟರೆ ತುಂಬ ಚೆನ್ನಾಗಿ ಬರ್ತೈತೆ. ಈ ಗಿಡಗಳನ್ನ ಸ್ನೇಹಿತರೆ ನಾವು ಹಾಕಿ ಎರಡು ವರ್ಷ ಆಯಿತು. ಈ ಗಿಡನ ನಾವು ಎಲ್ ಎಲ್ಲಪ್ಪ ತಗೊಂಬಂದು ಅಂದರೆ, ಈ ಗಿಡನ ಒಬ್ಬ ರೈತರು ತಗೊಂಬಂದು, ಆ ರೈತರು ಆ ಮರ ಇಪ್ ಹತ್ತು ವರ್ಷ ಆಗಿ ಸ್ನೇಹಿತರೆ, ಹತ್ತು ವರ್ಷದ ಮರದ ಗೋಟನ್ನ ನಾವು ಉದುರಿಸಿ ಅವರು ಸಸಿ ಮಾಡಿದ್ರು. ಆ ಸಸಿನ ತಗೊಂಬಂದು ಒಂದು ಸಸಿ ಬಂದು ಸ್ನೇಹಿತರೆ ಎಂಬತ್ತು ರೂಪಾಯಿ ಬಿದ್ದಿತ್ತು ಈ ಸಸಿ. ಕೆಲವೆಲ್ಲ ಇಪ್ಪತ್ತೈದು ರೂಪಾಯಿ ಒಂದು ಸಸಿ, ಹದಿನೈದು ರೂಪಾಯಿ ಸಸಿ ಅಂತ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ತಗೊಳಕ್ ಹೋಗ್ಬೇಡಿ ಸ್ನೇಹಿತರೆ. ಯಾಕೆ ಅಂದರೆ ಅವರು ಎಳೆ ಮರದ್ದು ಗೋಟನ್ನ ತಗೊಂಡೋಗಿ ಅದನ್ನ ಮೊಳಕೆ ಮೊಳಕೆ ಬರೋ ಥರ ಮ ಭೂಮಿಲಿ ಉಣಿ ಮತ್ತೆ ಸಸಿ ಮಾಡಿ ಮಾರ್ತಾರೆ. ಆ ಸಸಿನ ನೀವು ತಗೊಂಡು ಉಣಿದ್ರೆ ಅದು ಈಗ ಗೊತ್ತಾಗಲ್ಲ ಸ್ನೇಹಿತರೆ, ಗಿಡ ತುಂಬ ಚೆನ್ನಾಗೇ ಬರುತ್ತೆ, ಬೆಳೆ ಬಿಡೋ ಟೈಮಲ್ಲಿ ಚೆನ್ನಾಗಿ ಬೆಳೆ ಬರಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ ಮಿನಿಮಮ್ ಬೆಳೆ ಬಂದು ಹತ್ತು ವರ್ಷ ಆಗಿರ್ಬೇಕು ಸ್ನೇಹಿತರೆ. ಅಂಥ ದೊಡ್ಡ ಮರದಲ್ಲಿ ಬಲ್ತಿರೋ ಕಾಯಿನ ತೆಗೆದು ಎಲ್ಲಿ ಅದನ್ನು ಬಿತ್ತನೆ ಮಾಡಿ ಸೊಸಿ ಮಾಡಿರ್ತಾರಲ್ಲ ಸ್ನೇಹಿತರೆ, ನಿಮಗೆ ಹತ್ತು ರೂಪಾಯಿ ಇಲ್ಲ ಇಪ್ಪತ್ತು ರೂಪಾಯಿ ಜಾಸ್ತಿ ಆದರೂ ಅಂಥ ಸೊಸಿನ ತಂದು ಉಣಿ. ಯಾಕೆ ಅಂದರೆ ಅದು ಈಗ ಗೊತ್ತಾಗಲ್ಲ ಸ್ನೇಹಿತರೆ, ಆಮೇಲೆ ಪ ಒಳ್ಳೆ ಫಲವತ್ತತೆ ಬಂದಾಗ ಗೊತ್ತಾಗುತ್ತೆ. ಅವಾಗ ಒಳ್ಳೆ ಬೆಳೆನೂ ಬರುತ್ತೆ, ನಿಮ್ಗೆ ಒಳ್ಳೆ ಇಳುವರಿನೂ ಬರುತ್ತೆ. ನೀವು ಎಳೆ ಮರದ ಸೊಸಿ ತಂದು ಉಣಿದ್ರೆ ಅದು ಚೆನ್ನಾಗಿ ಇಳುವರಿ ಬರೋಲ್ಲ ಸ್ನೇಹಿತರೆ. ಅದಕ್ಕೆ ನಾನು ನೋಡ್ಬೋದು ಎಲ್ಲ ಗೋಟ್ ಮರದ ಸೊಸಿನೇ ತಂದು, ದೊಡ್ಡ ದೊಡ್ಡ ಮರಗಳ ಸೊಸಿನೇ ತಂದು ಉಣಿ ಇದನ್ನ ಸಸಿಗಳ್ನೇ ತಂದು ಹಾಕಿ ಸ್ನೇಹಿತರೆ. ಈ ಅಡಿಕೆ ಗಿಡ ಬೆಳೆಯೋರು ಯಾವುದೇ ಕಾರಣಕ್ಕೂ ಟ್ರೆಂಚ್ ಹೊಡಿಸಿ ಟ್ರೆಂಚ್ ಒಳಗಡೆ ಅಡಿಕೆ ಗಿಡನ ಉಣ್ಬೇಡಿ ಸ್ನೇಹಿತರೆ. ಏನಕ್ಕಪ್ಪ ಅಂದರೆ ನೀವು ಭೂಮಿ ಫಲವತ್ತತೆ ಇರೋದೇನೆ ಎರಡು ಅಡಿಗೆ ಎರಡು ಅಡಿ ಮಣ್ಣಲ್ಲಿ ಸ್ನೇಹಿತರೆ, ಮೇಲೇನೆ ಫಲವತ್ತತೆ ಇರೋದು ಗೊಬ್ಬರದ ಭೂಮಿ. ನೀವು ಗೊಬ್ಬರದ ಭೂಮಿ ಎಲ್ಲ ತೆಗೆದ್ಬಿಟ್ಟು ಟ್ರೆಂಚ್ ಮಾಡ್ಬಿಟ್ರು ಟ್ರೆಂಚ್ ಒಳಗಡೆ ಉಣ್ಬಿಟ್ರೆ ಅದು ಎಲ್ಲ ನೀವು ಹೊಸ ನೆಲಕ್ಕೆ ಉಣ್ದಂಗಾತ ಸ್ನೇಹಿತರೆ. ಪಾತಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಈ ಥರ ರೌಂಡ್ ಪಾತಿ ಮಾಡಿಸ್ಬಿಟ್ಟು ಸ್ನೇಹಿತರೆ, ಯಾವಾಗಲೂ ಮಾಡ್ಸಂಗಿಲ್ಲ ಸ್ನೇಹಿತರೆ. ಅದೇನಿದ್ರು ಡಿಸೆಂಬರ್ ತಿಂಗಳಲ್ಲಿ ಮಾತ್ರ, ನವೆಂಬರ್ ಅಥವಾ ಡಿಸೆಂಬರ್ ಮಳೆ ಹೋಗೋ ಟೈಮ್ ಅದು. ಅಂಥ ಟೈಮಲ್ಲಿ ಈ ಥರ ಪಾತಿ ಮಾಡಿಸ್ಬಿಟ್ಟು ಸ್ನೇಹಿತರೆ, ನೀವು ಆ ಪಾತಿ ಒಳಗೆ ಒಂದೊಂದು ಮಕ್ಕಳಿಗೆ ದನಿಂಗ್ ಗೊಬ್ಬರ ಹಾಕಿ ನೋಡಿ ಸ್ನೇಹಿತರೆ. ಇದು ಕೊಟ್ಟಿಗೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರನ ಈ ಥರ ಸುತ್ತಲೂ ಹಾಕ್ಬೇಕು ಸ್ನೇಹಿತರೆ. ಈ ಥರ ಹಾಕ್ಬಿಟ್ಟು ಈ ಥರ ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ಟು ಡ್ರಿಪ್ ಎಳೆದು ಬಿಟ್ಬಿಟ್ರೆ ಇನ್ನು ನಾವು ತಿರುಗು ಮಳೆಗಾಲ ತಕ ಅಂದರೆ ಮೇ ತಿಂಗಳ ತನಕ ನಾವೇನು ಮಾಡಂಗಿಲ್ಲ ಸ್ನೇಹಿತರೆ. ಉಳುಮೆ ಸಹಿತ ಮಾಡ್ಸಂಗಿಲ್ಲ. ಉಳುಮೆಯನ್ನು ಇದರಲ್ಲಿ ಜಾಸ್ತಿ ಯಾವಾಗಲೂ ಮಾಡಿಸ್ಬಾರ್ದು ಸ್ನೇಹಿತರೆ. ಯಾಕೆಂದರೆ ಬೇರುಗಳೆಲ್ಲ ಕಟ್ಟಾಗ್ಬಿಡ್ತೈತೆ, ಭೂಮಿ ಎಲ್ಲ ಲೂಸ್ ಆಗಿ ಬೇರುಗಳು ಕಟ್ಟಾಗಿ ಗಿಡ ಡೆವಲಪ್ಮೆಂಟ್ಗೆ ತುಂಬ ತೊಂದರೆ ಆಗ್ತೈತೆ ಅಂತ ಉಳುಮೆ ಏನು ಮಾಡಿಸಲ್ಲ ಸ್ನೇಹಿತರೆ. ವರ್ಷಕ್ಕೆ ಎರಡು ಬಾರಿ ಉಳುಮೆ ಮಾಡ್ತೀವಿ ನಾವು. ನೋಡಿ ಗಿಡಗಳು ಈ ಥರ ಬಂದಿದ್ದಾವೆ ನಮ್ಮವು. ಇನ್ನು ಎರಡು ವರ್ಷದ ಸ್ನೇಹಿತರೆ, ಆಲ್ರೆಡಿ ಹೂಡಿ ಎರಡು ವರ್ಷ ಆಗಿದೆ. ಇನ್ನು ಎರಡು ವರ್ಷದಲ್ಲಿ ಒಂಬಳೆ ಬರ್ತೈತೆ. ಒಂಬಳೆ ಬಂದರೆ ಫಸ್ಟ್ನೇ ಒಂಬಳೆ ಹೊಸೊಂಬಳೆ ಅಂತ ಅದರಲ್ಲಿ ಕಾಯಿ ಕಚ್ಚಲ್ಲ. ಅದು ಇನ್ನೊಂದ್ಸತಿ ಒಂಬಳೆ, ಅದನ್ನು ಒಂದ್ಸತಿ ಒಂಬಳೆ ಬರೆದ್ರೆ ಕಚ್ಚಲ್ಲ, ಇನ್ನೊಂದ್ಸತಿ ಬರೋದಂದ್ರೆ ನಾಲ್ಕು ಐದು ವರ್ಷಕ್ಕೆ ಫುಲ್ ಎಲ್ಲ ತೋಟ ಪೂರ್ತಿ ಒಂಬಳೆ ಬರುತ್ತೆ. ಫುಲ್ ನಮ್ಗೆ ಆರುನೂರು ಸಸಿಗೆ ಏನಿಲ್ಲ ಅಂದ್ರೆ ಸ್ನೇಹಿತರೆ ಒಂದು ಮೂರು ಲಕ್ಷ ರೂಪಾಯಿಗೆ ಖರೀದಿ ಮಾಡ್ತಾರೆ. ಮಾರ್ಬೋದು ಆರಾಮಾಗಿ ಮೂರು ಲಕ್ಷ ರೂಪಾಯಿಗೆ ತೋಟನ ಕೊಡ್ಬೋದು ಸ್ನೇಹಿತರೆ ವರ್ಷಕ್ಕೆ. ನೋಡಿ ಸ್ನೇಹಿತರೆ, ಈ ಥರ ಪಾತಿ ಎಲ್ಲ ನಾವೇ ಮಾಡ್ಕೊಬಿಡ್ತೀವಿ ಸ್ನೇಹಿತರೆ. ಯಾರು ಏನು ಲೇಬರ್ನ ನಾವು ತಗೊಳಲ್ಲ. ಏನಪ್ಪ ಅಂದರೆ ಯಾವಾಗನ ಬಿಡುವಾಗಿದ್ದಾಗ ತೋಟ ಕಡೆ ಬಂದರೆ ಏನು ಗಾಡಿಗಳಿಗೆ ಏನು ಕೆಲಸ ಇಲ್ಲ ಅಂದರೆ ಎಲ್ಲ ಕೆಲಸನೂ ನಾನೇ ಮಾಡ್ಕೊ. ನಮ್ದು ಆರುನೂರು ಸಸಿ ಇರೋದ್ರಿಂದ ಡೈಲಿ ಐವತ್ತೈವತ್ತು ಸಸಿ ಮಾಡಿದ್ರೆ ಹಿಂಗೆ ಎರಡು ವಾರದಲ್ಲೆಲ್ಲ ಮುಗಿಸ್ಬಿಡ್ತೀವಿ. ಇದಕ್ಕೆ ಲೇಬರ್ ಅವಶ್ಯಕತೆ ಏನಿಲ್ಲ. ನೀವು ಅಕಸ್ಮಾತ್ ನಿಮ್ಮ ತೋಟದಲ್ಲಿ ಏನೋ ಇದ್ದರೆ ಆರಾಮಾಗಿ ನಮಗೂ ವ್ಯಾಯಾಮ ಆದಂಗೆ ಆಗುತ್ತೆ. ನೀವು ಈ ಥರ ಕೆಲಸಗಳೆಲ್ಲ ಮಾಡ್ಕೊಳ್ಳಿ.